Hi friends, welcome back to my YouTube channel. ನಾನು ಇವತ್ತೊಂದು ಹೋಮ್ ರೆಮಿಡಿನ ಹೇಳ್ತಾ ಇದ್ದೀನಿ. ಇದೊಂದು ತಲೆ ಕೂದಲಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ತಲೆ ಕೂದಲು ದಟ್ಟವಾಗಿ ಬೆಳೆಯಲು ಮತ್ತು ಹಾಗೆ ಹೊಟ್ಟು ನಿವಾರಣೆಗಾಗಿ ಒಂದು ಹೋಮ್ ರೆಮಿಡಿನ ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಯೋಚನೆ ಮಾಡಬೇಡಿ, ಎಷ್ಟು ದುಡ್ಡು ಖರ್ಚಾಗುತ್ತೋ, ಯಾವ ಮೆಡಿಕಲಲ್ಲಿ ಸಿಗುತ್ತೋ ಅಂತ. ಇದು ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನಿಂದಲೇ ಮಾಡ್ಬೋದು. ಹೇಗೆ ಅಂತಂದರೆ, ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎರಡು ಬೌಲ್ ಕೊಬ್ಬರಿ ಎಣ್ಣೆ ಸೇರಿಸ್ಕೋಬೇಕು. ಅದು ಕೊಕೊನಟ್ ಆಯಿಲ್. ನಾವು ಕೊಬ್ಬರಿ ಕೊಬ್ಬರಿ ತಗೊಂಡು ಹೋಗಿ ಎಣ್ಣೆ ಗಾಣದಲ್ಲಿ ತೆಗ್ಸ್ಕೊಂಬಂದಿದ್ದು. ಅದನ್ನು ಎರಡು ಬೌಲ್ ಹಾಕಿ ಒಂದು ಕುದಿ ಬಂದ ತಕ್ಷಣ ಒಂದು ಬೌಲ್ ಮೆಂತ್ಯಕಾಳು ಹಾಕಿದ್ವಿ. ಮೆಂತ್ಯಕಾಳು ಆದಮೇಲೆ ಒಂದು ಕುದಿ ಬರೋ ತನಕ ಕುದಿಸ್ಕೋಬೇಕು. ಮೆಂತ್ಯಕಾಳಿಂದ ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಒಂದು ಬೌಲ್ ಈರುಳ್ಳಿ, ಈರುಳ್ಳಿಯಿಂದ ತಲೆ ಹೊಟ್ಟು ನಿವಾರಣೆಯಾಗುತ್ತೆ. ಹಾಗಾಗಿ ಒಂದು ಬೌಲ್ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಒಂದು ಕುದಿ ಬರೋ ತಕ್ಷ ತನಕ ಕುದಿಸ್ಕೋಬೇಕು. ಆಮೇಲೆ ಒಂದು ಬೌಲ್ ಕರಿಬೇವು. ಕರಿಬೇವಿನಿಂದ ಏನಪ್ಪ ಅಂತ ಹೇಳಿಕೊಂಡ್ರೆ, ಕರಿಬೇವು ಕಣ್ಣಿಗೆ ಒಳ್ಳೆಯದು, ಹಾಗೆ ತಲೆ ಕೂದಲು ಕಪ್ಪಾಗಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಒಂದು ಬೌಲ್ ಕರಿಬೇವು ಹಾಕ್ಕೊಂಡು ಆಮೇಲೆ ದಾಸವಾಳ ಎಲೆ, ಒಂದು ಬೌಲ್ ದಾಸವಾಳ ಹೂವು ಅಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಕುದಿ ಬರೋ ತನಕ ಕುದಿಸ್ಕೋಬೇಕು. ಇದು ಒಂದು ತಿಂಗಳು ಸ್ಟೋರ್ ಮಾಡಿಟ್ಟರು ಏನೂ ಆಗಲ್ಲ. ಇದನ್ನು ಒಂದು ವಾರಕ್ಕೆ ಎರಡು ಮೂರು ಸಲ ತಲೆಗೆ ಹಚ್ಕೋಬೇಕು. ಹಚ್ಕೊಂಡಾದ್ಮೇಲೆ ನೀವೇ ಮ್ಯಾಜಿಕ್ ನೋಡಿ, ಕೂದಲು ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂತ. ಕ್ಲೀನಾಗಿ ಸೋಸ್ಕೊಂಡು ಒಂದು ಬಾಟ್ಲಿಗೆ ಹಾಕಿಟ್ಕೊಳ್ಳಿ. Thank you for watching.